Shri star gold, ಇದು ನಮ್ಮ company.
Sri Star Gold, it's your company.
Asli Kahani Kannada ಚಾನಲ್ಗೆ ಸ್ವಾಗತ. ಸಾಲು ಮರದ ತಿಮ್ಮಕ್ಕ ಪ್ರಕೃತಿಯ ತಾಯಿಯಂತೆ ಬದುಕಿದ ಮಹಿಳೆ.
ಮದುವೆಯಾಗಿ 25 ವರ್ಷ ಆಯಿತು. 25 ವರ್ಷದವರೆಗೂ ಮಕ್ಳ ಭಾಗ್ಯ ಕಾಣಲಿಲ್ಲ. ಅದಕ್ಕೋಸ್ಕರ ಮಕ್ಳಲ್ಲಿ ಭಾಗ್ಯ ಅಂತೇಳಿ ಜನ ಆಡ್ಕೊತಾರೆ ಅಂತ ನಾನು ಮರ ಹಾಕಿ ಮರ ಬೆಳೆಸಿದ್ದೀವಿ. ನಮ್ಮ ಹೆಸ್ರಾಗಿಯೂ ಮರ ಬೆಳೆದಿದ್ದೀವಿ. ಮುಳ್ಕಟ್ಟೆಮ್ಮ ಹೆಸರು, ಮಂದೆ ಮಹಾಲಕ್ಷ್ಮಿ ಹೆಸರು ಅದು ಉಳ್ಕೊಂಡದೆ. ಹೌದಾ? ಅದಕ್ಕೆ ತಕ್ಕಂತೆ ನಮ್ಮ ಮರಗಳು ಉದ್ಧಾರವಾಗಿ ಬೆಳ್ಕೊಂಡೈತೆ. ಇನ್ನೂ ಉದ್ಧಾರವಾಗಿ ಬೆಳ್ಕೊಳ್ಳಿ. ಬೇಕಾದಷ್ಟು ಜನ ಬೇಕಾದಷ್ಟು ಕಡ್ಡಿ ಕಡಿದು ಹಾಕ್ತಾವ್ರೆ, ಹಾಕ್ಕೊಳ್ಳಿ. ಅವರು ಉದ್ಧಾರವಾಗಿ ಹೆಸ್ರು ಹೊಸ್ಕೆ ಬೆಳ್ಕೊಳ್ಳಿ. ಮಾತಾಯಿ ಜಗನ್ಮಾತೆ ಉದ್ಧಾರವಾಗಿ ಬೆಳೆಸ್ಕೊಳ್ಳೋ ಮಾತಾಯಿ ಭಾಗ್ಯ ಲಕ್ಷ್ಮಿ ಕಾಪಾಡು ಕಾಪಾಡು ಲೋಕಮಾತೆ.
ಸಾಲು ಮರದ ತಿಮ್ಮಕ್ಕ ಎಂಬ ಹೆಸರು ನಾವೆಲ್ಲ ಕೇಳಿರಬಹುದು. ಆದರೆ ಈ ಹೆಸರಿನ ಹಿಂದೆ ಅಡಗಿರುವ ಸಾಧನೆಯು ಅಸಾಧಾರಣ ಮತ್ತು ಸ್ಫೂರ್ತಿದಾಯಕವಾಗಿದೆ. ಅವರು ಮೂಲತಃ ಕರ್ನಾಟಕದ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಹುಲಿಕಲ್ ಗ್ರಾಮದಲ್ಲಿ ಜನಿಸಿದರು. ತಿಮ್ಮಕ್ಕ ಬಡ ಮನೆತನದ ಹೆಣ್ಣು ಮಗಳು. ಶಾಲೆಗೂ ಹೋಗಿಲ್ಲ, ಸಂಪತ್ತು ಇಲ್ಲ, ಗುರಿ ಮಾತ್ರವಿತ್ತು, ಅದು ಪರಿಸರದ ಪೋಷಣೆ. ತಿಮ್ಮಕ್ಕ ಮಕ್ಕಳಿಲ್ಲದ ನೋವಿನಿಂದ ತಲೆಬಾಗದೆ ಅವರು ತಮ್ಮ ಪತಿಯ ಸಹಕಾರದಿಂದ 384 ಆಲದ ಮರಗಳನ್ನು ರಸ್ತೆಯ ಬದಿಯಲ್ಲಿಯೂ ಮನೆ ಹತ್ತಿರವೂ ನೆಟ್ಟು ಬೆಳೆಸಿದಳು. ನೀರು ಸುರಿಸಿ, ಗಾಳಿಯಿಂದ ರಕ್ಷಿಸಿ, ಪ್ರಾಣಿಗಳಿಂದ ಕಾಯ್ದು ಬೆಳೆಸಿದ ಹಸಿರು ಕನಸು ಅದು.
ಸಾಲು ಮರದ ತಿಮ್ಮಕ್ಕ ವೃಕ್ಷ ಮಾತೆಯು ನಮ್ಮಕ್ಕ.
ವೃಕ್ಷಮಾತೆ ತಿಮ್ಮಕ್ಕನ ಹೆಸರು ಪ್ರಪಂಚದ ಎಲ್ಲ ಪರಿಸರ ಪ್ರೇಮಿಗಳಿಗೆ ಸ್ಫೂರ್ತಿಯಾಗಿದೆ. 2019ರಲ್ಲಿ ಭಾರತ ಸರ್ಕಾರ ತಿಮ್ಮಕ್ಕರವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿದಾಗ ಅದು ಕೇವಲ ಪ್ರಶಸ್ತಿ ಆಗಿರಲಿಲ್ಲ, ಅದು ನಿಜವಾದ ತಾಯ್ತನದ ಪೋಷಣೆಯಾಗಿತ್ತು.
Saalu Maradha Thimmakka, Samaj Seva.
ತಿಮ್ಮಕ್ಕ ಇಂದು ಮರಗಳ ಮಧ್ಯೆ ಮುದ್ದಾಗಿ ನಗುತ್ತಿದ್ದಾರೆ. ಮಾತಿಲ್ಲದ ಮರಗಳು ಅವಳ ಬದುಕಿಗೆ ಪ್ರಶಂಸೆಯ ಹಾರವಾಗಿ ನಿಂತಿದೆ.
ನಾವು ತಿಮ್ಮಕ್ಕನಿಂದ ಕಲಿಯಬೇಕಾಗಿರುವುದು ಬಹಳಷ್ಟು ಇದೆ. ಪ್ರತಿಯೊಬ್ಬರೂ ಅವರ ಜೀವನದಲ್ಲಿ ಒಂದು ಮರವನ್ನು ನೆಟ್ಟು ಬೆಳೆಸಿದರೆ ಅದು ತಿಮ್ಮಕ್ಕನ ಕನಸಿಗೆ ನಮ್ಮಿಂದ ತಲುಪಿದ ನಮಸ್ಕಾರ.
ಈಗ ಮರಗಳು ಮಾತ್ರ ಬೆಳೆಸ್ಬೇಕೇ ಹೊರತು ಕಡಿಬಾರ್ದು. ಅವು ಉದ್ದ ಬೆಳೆಸಿ, ಮಳೆ ಬರ್ತದೆ, ಆಮೇಲೆ ದೇಶನೂ ಉಳ್ಕೊತದೆ. ಅಯ್ಯೋ, ಇವಾಗ ಮಳೆ ಇಲ್ಲದೆ ಇದ್ದರೆ, ದೇಶ ಉಳಿದಿದ್ರೆ ಯಾವ ಥರ ಬೆಳ್ಕೊಂಡು ತಿಂತಾರೆ.
ನಮ್ಮ ನೆಲದ ಮಣ್ಣು, ಮರ, ಮಳೆಯಲ್ಲಿ ಎಲ್ಲರೂ ಅವಳನ್ನು ನೆನಪಿಸಿಕೊಳ್ಳುತ್ತಾರೆ, ಏಕೆಂದರೆ ಅವಳು ಮರದ ತಾಯಿ. ಸಾಲುಮರದ ತಿಮ್ಮಕ್ಕನವರಿಗೆ ಜನ್ಮದಿನದ ಶುಭಾಶಯಗಳು. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Shri Star Gold Company.